ಮತ್ತೊಂದು ಹಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಗ್ಗಿನ ತಿಂಡಿಗೆ ಅಂತ ಪಲಾವ್ ಮಾಡಿದ್ದೆ. ಸಾಮಾನ್ಯವಾಗಿ ಪಲಾವ್ ಮಾಡಬೇಕಿದ್ರೆ ನಾವು ಬಟಾಣಿನ ಹಾಕ್ಕೊಂಡೇ ಹಾಕ್ಕೊಳ್ತೇವೆ. ಕೆಲವೊಂದು ಬಾರಿ ಬಟಾಣಿನ ಎಷ್ಟು ಬಾರಿ ಎಷ್ಟು ವಿಸಿಲ್ ಹಾಕಿಬಿಟ್ಟು ಬೇಯಿಸಿದ್ರೂ ಅದು ಬೇಯೋದೇ ಇಲ್ಲ. ನಾನಿಲ್ಲಿ ಸುಲಭವಾಗಿ ಬಟಾಣಿನ ಒಂದೇ ಒಂದು ವಿಸಿಲಲ್ಲಿ ಯಾವ ರೀತಿ ಬೇಯಿಸ್ಕೊಳ್ಬೋದು ಅಂತ ಒಂದು ಟಿಪ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಕೆಲವರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಆ ಬಟಾಣಿನ ನಾವು ಐದಾರು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಟ್ಕೊಳ್ಬೇಕು. ಮೊಳಕೆ ಬಾರಿಸಿದ್ರೂ ಆಗ್ತದೆ, ಇಲ್ಲಾಂದ್ರೂ ಹಾಗೆ ನಡೀತದೆ. ಅದಾದ ನಂತರ ಒಂದು ಕುಕ್ಕರಿಗೆ ನೀರು ಹಾಕಿಬಿಟ್ಟು ಅದು ಚೆನ್ನಾಗಿ ಕುದಿಯೋ ಥರ ನೋಡ್ಕೊಳ್ಬೇಕು. ಕುದಿ ಬಂದ ನಂತರ ನಾವು ನೆನೆಸಿಟ್ಟಿರುವಂತಹ ಬಟಾಣಿನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬರೀ ಒಂದೇ ಒಂದು ವಿಸಿಲಲ್ಲಿ ನಾವು ಅದನ್ನು ಚೆನ್ನಾಗಿ ಬೇಯೋ ಥರ ಮಾಡ್ಕೊಳ್ಬೋದು. ಒಂದು ವಿಸಿಲ್ ಈ ಥರ ಉಪ್ಪು ಹಾಕ್ಬಿಟ್ಟು ನಾವು ಅದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಸಿಲ್ ಕೂಗಿಸಿದರೆ ಸಾಕು, ಚೆನ್ನಾಗಿ ಬೆಂದೋಗ್ತದೆ. ನಾವು ಸಾಮಾನ್ಯವಾಗಿ ಪಾನಿಪುರಿ ಎಲ್ಲ ಮಾಡಬೇಕಿದ್ರೆ ಅದಕ್ಕೆ ಮಸಾಲೆ ಮಾಡೋದಕ್ಕೆ ಬಟಾಣಿನ ಈ ರೀತಿ ಬೇಯಿಸ್ಕೊಳ್ಬೇಕಾಗ್ತದೆ. ಇನ್ನು ನಾವು ತಣ್ಣೀರಲ್ಲೇ ಡೈರೆಕ್ಟಾಗಿ ಕುಕ್ಕರಿಗೆ ಹಾಕಿಬಿಟ್ಟು ಅದಕ್ಕೆ ಬಟಾಣಿ ಹಾಕಿಬಿಟ್ಟು ಬೇಯಿಸೋದ್ರಿಂದಾಗಿ ಅದು ಬೇಯೋದೇ ಇಲ್ಲ. ನಾಲ್ಕೈದು ವಿಸಿಲ್ ಹಾಕಿದ್ರು. ಈ ರೀತಿ ಕುದೀತಿರುವಂತಹ ನೀರಿಗೆ ಬಟಾಣಿನ ಹಾಕಿಬಿಟ್ಟು ಮುಚ್ಚ ಕುಕ್ಕರಿದು ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಿದರೆ ಬರೀ ಒಂದೇ ಒಂದು ವಿಸಿಲಲ್ಲಿ ಬಟಾಣಿ ಚೆನ್ನಾಗಿ ಬೆಂದೋಗ್ತದೆ. ಬಟಾಣಿ ಅಂತ ಅಲ್ಲ, ನಾವು ಬೇಕಿದ್ದರೆ ಹೆಸರು ಕಾಳನ್ನಾದರೂ ಸರಿ, ಕಡಲೆಕಾಳನ್ನಾದರೂ ಸರಿ ಚೆನ್ನಾಗಿ ನೆನೆಸಿಟ್ಕೊಂಡು ಈ ರೀತಿ ಕುದೀತಿರುವಂತಹ ನೀರಿಗೆ ಹಾಕಿಬಿಟ್ಟು ಒಂದೇ ಒಂದು ವಿಸಿಲ್ ಕೂಗಿಸಿದರೆ ಸಾಕು ಸಾಕು ಚೆನ್ನಾಗಿ ಅದು ಬೆಂದೋಗ್ತದೆ. ಇನ್ನು ಕೆಲವರಿಗೆ ಗೊತ್ತಿರ್ಬೋದು ಇದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಇನ್ನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ನಿಮ್ಮ ಜೊತೆಗೆ ಈ ಹಕ್ಕಿಗಳನ್ನು ತೋರಿಸಬೇಕು ಅಂತ. ನಾಲ್ಕೈದು ಹಕ್ಕಿ ಮರಿಗಳಿದ್ದಾವೆ. ಹಕ್ಕಿ ಮರಿಗಳನ್ನಂತೂ ತೋರಿಸೋಕ್ಕಾಗ್ತಾ ಇಲ್ಲ ನನಗೆ, ಅದರ ಸೌಂಡಾದರೂ ಕೇಳಿಸ್ ಅದು ಕೂಗುವ ಧ್ವನಿಯನ್ನಾದ್ರೂ ಕೇಳಿಸ್ಕೊಳ್ಳೋ ಕೇಳಿಸ್ಕೊಳ್ಳೋ ಥರ ಮಾಡೋಣ ಅಂತ ಈಗ ಅದರ ಧ್ವನಿ ಕೇಳಿಸ್ಕೊಳ್ಳೋದು ಕೇಳಿಸ್ಕೊಳ್ಳೋದಕ್ಕೆ ಅಂತ ಅದರ ಹತ್ರ ಹೋಗ್ತಾ ಇದ್ದೇನೆ. ಸರಿಯಾಗಿ ಕೇಳಿಸ್ಕೊಂಡ್ರಷ್ಟೇ ನಿಮಗೂ ಗೊತ್ತಾಗ್ಬೋದು, ಅಷ್ಟು ಚೆನ್ನಾಗಿ ಅವು ಚಿಲಿಪಿಲಿಗುಡ್ತಾ ಇದ್ದಾವೆ.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆದು ತಿಂಡಿ ಆಯಿತು, ಇನ್ನು ಮಧ್ಯಾಹ್ನಕ್ಕೆಲ್ಲ ರೆಡಿ ಮಾಡಬೇಕಷ್ಟೇ ಅಡುಗೆ ಎಲ್ಲ.
ಇಲ್ಲೇ ಮನೆ ಹತ್ರನೇ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡುವ ಅಂತ. ತುಂಬ ಅಲ್ಲಲ್ಲಲ್ಲಿ ಇದೆ, ಅದನ್ನೆಲ್ಲ ಸ್ವಲ್ಪ ಎತ್ತಿಡುವಂಥದ್ದು ಅಂಥದ್ದೆಲ್ಲ ಇದೆ. ಹಾಗೆಯೇ ಸ್ವಲ್ಪ ಇದು ಅಡಿಕೆ ಗಿಡ ಕೂಡ ನೆಡಲಿಕ್ಕುಂಟು, ಅದನ್ನೆಲ್ಲ ನೆಡುವ ಅಂತ ಈಗ ಹೊರಗೆ ಬಂದಿದ್ದೇನೆ. ತುಂಬಾ ಬಿಸಿಲಿದೆ, ಮುಖಕ್ಕೆ ಫುಲ್ಲು ತೆಂಗಿನೆಣ್ಣೆ ಹಚ್ಕೊಂಡಿದ್ದೇನೆ ಆಯಿತಾ, ಅಂಟಂಟು ಕಾಣಿಸ್ತಾ ಇದೆ. ಈ ಬಿಸಿಲಿಗೆ ಹೋಗುವಾಗ ತೆಂಗಿನೆಣ್ಣೆ ಹಚ್ಕೊಂಡ್ರೆ ಏನೋ ಒಂಥರ ಹಾಯಾಗಿರ್ತದೆ. ನಂದು ಡ್ರೈ ಸ್ಕಿನ್ ಬೇರೆ, ಬಿಸಿಲಿಗೆ ಹೋಗ್ಬಿಟ್ಟು ಒಳಗೆ ಬಂದಮೇಲೆ ಮುಖ ತೊಳೆದ್ರೆ ಫುಲ್ ಇನ್ನೂ ಡ್ರೈ ಆಗೋಗ್ತದೆ. ಅದಕ್ಕೋಸ್ಕರ ನಾನು ಮುಖ ಹೊರಗೆ ಹೋಗಬೇಕಿದ್ರೆ ತೆಂಗಿನೆಣ್ಣೆ ಹಚ್ಕೊಂಡು ಹೋಗ್ತೇನೆ. ಅದು ಮನೆಯಲ್ಲಿರುವಾಗ ಮಾತ್ರ, ಇನ್ನು ಹೊರಗಡೆ ಹೋಗುವಾಗ ಏನಾದರೂ ನಾವು ಹಚ್ಕೊಂಡು ಹೋಗ್ತೀವಲ್ಲ ಕ್ರೀಮೆಲ್ಲ. ಇಲ್ಲಿ ಮನೆ ಸುತ್ತಮುತ್ತಲ ಫಾರ್ಮಿಗೆಲ್ಲ ಹೋಗುವಾಗ ಹಾಗೆಯೇ ಕೊಬ್ಬರಿ ಎಣ್ಣೆ ಹಚ್ಚಿಕೊಂಡು ಹೋಗೋದು. ಹೋಗಿ ಬಂದು ಮುಖ ತೊಳೆದ್ರೆ ಸಾಫ್ಟ್ ಅನ್ನಿಸ್ತದೆ, ಇಲ್ಲಾಂದರೆ ಮುಖ ಎಲ್ಲ ಒಂಥರ ರಫ್ ರಫ್ ಅನಿಸ್ತದೆ. ಅದಕ್ಕೋಸ್ಕರ ನಾನು ಫುಲ್ಲು ಮುಖಕ್ಕೆ ತೆಂಗಿನೆಣ್ಣೆ, ಕೈಗೆ ಕಾಲಿಗೆ ಎಲ್ಲ ತೆಂಗಿನೆಣ್ಣೆ ಹಚ್ಕೊಂಡು ಹೊರಗೆ ಹೋಗೋದು. ಹಾಗಾಗಿ ಮುಖ ಎಲ್ಲ ಒಂಥರ ಕಾಣಿಸ್ತಾ ಇದೆ. ಹಾಗೆ ಸರಿ, ಇವತ್ತು ಇಲ್ಲೇ ಸುತ್ತಮುತ್ತಲ ಎಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಮಾಡುವ ಅಂತ, ಇದು ಅಡಿಕೆ ಗಿಡ ನೆಡುವ ಅಂತ. ಬನ್ನಿ ಹೋಗೋಣ.
ಇನ್ನು ನಾನು ಮತ್ತು ನನ್ನ ಮಗ ಕವರಿಗೆ ಮಣ್ಣು ತುಂಬಿಸಿಟ್ಟಿದ್ದೆವಲ್ಲ, ಅದರಲ್ಲೀಗ ಅಡಿಕೆ ಸಸಿಗಳನ್ನು ನೆಡುವಂತಹ ಟೈಮು. ಇಲ್ಲಿ ಮೊದಲಿಗೆ ನಾವು ಮರಳಿನಲ್ಲಿ ಹಾಕಿಟ್ಟಿದ್ದೆವು ಅಡಿಕೆಯನ್ನು. ಅದಾದ ನಂತರ ಅದು ಮೊಳಕೆ ಬಂದ ನಂತರ ಈ ರೀತಿ ಕವರಲ್ಲಿ ಹಾಕಿಡುವಂಥದ್ದು. ನಾವು ಮೊದಲೇ ಬೇಕಿದ್ದರೂ ಅಡಿಕೆಯನ್ನು ಈ ರೀತಿ ಕವರಲ್ಲಿ ಹಾಕಿಡ್ಬೋದು. ಆದರೆ ಒಂದೇ ಬಾರಿ ನಮಗೆ ಐನೂರು ಗಿಡಗಳನ್ನು, ಐನೂರು ಇಲ್ಲಾಂದರೆ ನಾಲ್ಕುನೂರು, ಇನ್ನೂರು ಎಷ್ಟಾದರೂ ಸರಿ, ಒಮ್ಮೆಲೆ ನಮಗೆ ಹಾ ಈ ರೀತಿ ಹಾಕಿಡೋದು ತುಂಬ ಕಷ್ಟ. ಒಂದೇ ಬಾರಿ ನಾವು ಮಣ್ಣು ತುಂಬಿಸೋದು ಕಷ್ಟ ಆಗ್ತದೆ. ನಾವಂತೂ ತುಂಬ ದಿವಸದಿಂದ ದಿನ ದಿನ ಸ್ವಲ್ಪ ಸ್ವಲ್ಪ ತುಂಬಿಸಿ ಇಟ್ಟಿರುವಂಥದ್ದು. ಇದು ಫಸ್ಟ್ ಟೈಮ್ ತುಂಬಿಸುವಾಗ ನಾವು ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿದ್ದೆ, ಅದಾದ ನಂತರ ಶೇರ್ ಮಾಡಿಕೊಂಡಿಲ್ಲ. ಈಗ ಅಡಿಕೆ ಸಸಿಗಳನ್ನು ನೆಡೋದನ್ನು ಮಾತ್ರ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು. ಈ ರೀತಿ ತುಂಬಿಸಿಟ್ಟಿದ್ದರೆ ಅಲ್ಲಿ ಅದು ಮೊಳಕೆ ಬರುವಷ್ಟೊತ್ತಿಗೆ ನಮ್ಮದು ಸಾಧಾರಣ ಕವರಿಗೆ ಮಣ್ಣು ಹಾಕಿ ಇಟ್ಟಾಗಿರ್ತದೆ. ಹಾಗಾಗಿ ನಮಗೆ ಈ ರೀತಿ ನೆಡೋದಕ್ಕೆ ಸುಲಭ ಆಗ್ತದೆ ಅಂತ. ಇನ್ನೊಂದು, ನಾವು ಮರಳಿನಲ್ಲಿ ಹಾಕಿಡುವಂಥದ್ದು. ಮರಳಿನಲ್ಲಿ ತೇವಾಂಶವನ್ನು ಹಿಡಿದಿಟ್ಟುಕೊಂಡಿರುವಂತಹ ಶಕ್ತಿ ಜಾಸ್ತಿ ಇರ್ತದಂತೆ. ಹಾಗಾಗಿ ತೇವಾಂಶ ಜಾಸ್ತಿ ಇರೋದ್ರಿಂದಾಗಿ ಅಡಿಕೆ ಸಸಿಗಳು ಬೇಗ, ಅಡಿಕೆ ಬೇಗ ಮೊಳಕೆ ಬರ್ತದೆ, ಸಸಿ ಬೇಗ ಆಗ್ತದೆ ಅಂತ. ಇನ್ನು ಒಂದೇ ಸಮನೆ ಅದು ಮೊಳಕೆ ಒಡೆಯೋದಿಲ್ಲ, ಸ್ವಲ್ಪ ಸ್ವಲ್ಪವಾಗಿ ಮೊಳಕೆ ಒಡೆಯುವಂಥದ್ದು. ಹಾಗಾಗಿ ನಮಗೆ ಇಲ್ಲಿ ನೆಡಲಿಕ್ಕೂ ಸುಲಭ ಆಗ್ತದೆ. ಒಂದೇ ಸೈಡಿಂದ ಒಂದೊಂದು ಎತ್ಕೊಂಡು ಬಂದು ಸ್ವಲ್ಪ ಸ್ವಲ್ಪನೇ ನಾವು ಕವರಿನಲ್ಲಿ ಹಾಕಿಡೋದಕ್ಕೂ ಸುಲಭ ಆಗ್ತದೆ ಅಂತ. ಇನ್ನು ಸ್ವಲ್ಪ ನೆಟ್ಟಾಯ್ತು ಇಲ್ಲಿ. ಅದಾದ ನಂತರ ನಾವು ಈ ಕೆಲಸನ ಮಾಡಲೇಬೇಕಾಗ್ತದೆ, ಅದರ ಮೇಲೆ ನೀರನ್ನು ಚಿಮುಕಿಸುವಂಥದ್ದು.
ಇದು ಅಷ್ಟೇ, ನಾವು ಸ್ಪ್ರೇಯರು ಇದರಲ್ಲಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿರುವಂಥದ್ದು. ಇದನ್ನು ನನ್ನ ಜೊತೆಗೆ ಶೇರ್ ಮಾಡಿಕೊಂಡಿಲ್ಲ. ನಾವು ಇದು ಗಾಡಿ ತೊಳೆಯೋದಕ್ಕೆ, ಆಮೇಲೆ ಫಾರ್ಮಲ್ಲಿ ಪಾತ್ರೆ ತೊಳೆಯೋದಕ್ಕೆ ಅಂತ ಆರ್ಡ್ರ್ ಮಾಡಿಟ್ಟಿರುವಂಥದ್ದು. ಅದರ ಬದಲಾಗಿ ನಮಗೀಗ ಇಲ್ಲಿ ಅದು ಯೂಸ್ ಆಗ್ತಾ ಇದೆ. ಅಲ್ಲಿಗಿಂತ ಇಲ್ಲಿ ಜಾಸ್ತಿ ಯೂಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಒಳ್ಳೆ ಸ್ಪ್ರೇಯರ್ ಥರ ನೀರು ಬೀಳ್ತದೆ ಇದರಲ್ಲಿ. ಈ ಥರನೇ ಇದಕ್ಕೆ ನೀರು ಬೇಕಾಗಿರುವಂಥದ್ದು, ಜಾಸ್ತಿ ನೀರು ಬೇಕಾಗಿಲ್ಲ ಅಡಿಕೆ ಸಸಿಗಳಿಗೆ. ಇನ್ನೊಂದು ದಿನಂಪ್ರತಿ ಈ ಕೆಲಸನ ನಾವು ಮಾಡಲೇಬೇಕಾಗ್ತದೆ, ಸಂಜೆ ಇಲ್ಲಾಂದರೆ ಬೆಳಗ್ಗಿನ ಹೊತ್ತಿಗೆ. ಸಂಜೆ ಮಾಡಿದರೂ ಇನ್ನೂ ಒಳ್ಳೆಯದು, ಅದು ರಾತ್ರಿ ಪೂರ್ತಿ ತೇವಾಂಶ ಚೆನ್ನಾಗಿರ್ತದೆ ಅಂತ. ಇನ್ನಿಷ್ಟು ನೆಟ್ಟಾದ ನಂತರ ಇಲ್ಲಿ ನಾನು ನೀರು ಹಿಡಿತಾ ಇದ್ದೇನೆ. ಇದಕ್ಕೆ ನೀರು ಹಿಡಿಯದೇ ಇದ್ದಲ್ಲಿ ಅದು ಮೊಳಕೆ ಬಂದಿರ್ತದಲ್ಲ ಗಿಡ, ಅದು ಅಲ್ಲಿಂದನೇ ಸುಟ್ಟೋದಂಗಾಗ್ತದೆ, ಸತ್ತೋಗ್ತದೆ ಆಮೇಲೆ. ಹಾಗಾಗಿ ನಾವು ದಿನಂಪ್ರತಿ ನೀರು ಹಿಡಿಯೋದು ಹಿಡಿಲೇಬೇಕಾಗ್ತದೆ. ಇನ್ನು ಒಂದು ಬೆರಳಿನಷ್ಟು ಉದ್ದ ಮೊಳಕೆ ಬಂದರೆ ಸಾಕು ಒಂದು ಅಡಿಕೆ. ಅದಾದ ನಂತರ ನಾವು ನೆಡ್ಬೋದು ಅದನ್ನು. ಈಗ ಇಷ್ಟು ನಮ್ಮದು ನೆಟ್ಟಾಗಿದೆ.
ಅಡಿಕೆ ಗಿಡ ಸ್ವಲ್ಪ ನೆಟ್ಟಿದ್ದು ಆಯಿತು, ಅದಕ್ಕೆ ನೀರು ಬಿಟ್ಟಿದ್ದು ಆಯಿತು. ಅಬ್ಬಾ, ಇವತ್ತಂತೂ ಕೆಲಸ ಮಾಡೋ ಮೂಡಲ್ಲೇ ಇರಲಿಲ್ಲ ನಾನು. ಫುಲ್ಲು ತಲೆನೋವು ಮತ್ತು ಸ್ವಲ್ಪ ಜ್ವರ ಬೇರೆ. ಹಾಗಾಗಿ ಫಾರ್ಮಿಗೆ ಬರೋದಿಲ್ಲ ಅಂತ ಹೇಳಿದೆ ನನ್ನ ಹಸ್ಬೆಂಡಿಗೆ. ಆಮೇಲೆ ಮಲ್ಗೋಣ ಅನಿಸಿತ್ತು, ಮಲಗಿದರೆ ಅಷ್ಟೇ, ಆಮೇಲೆ ನಾನು ಸಂಜೆ ತನಕ ಎದ್ದೇಳಲ್ಲ. ಅಡಿಗೆ ಬೇರೆ ಆಗಿಲ್ಲ ಅಲ್ಲ, ಇನ್ನು ಹೋಗಿ ಸಾರೇನಾದರೂ ಮಾಡುವ ಅಂತ. ಪನ್ನೀರಿದೆ, ನನ್ನ ಮಗ ಪನ್ನೀರಿದೆ ಏನಾದರೂ ಮಾಡು ಅಂತ ಹೇಳ್ತಾ ಇದ್ದಾನೆ, ಗ್ರೇವಿ ಥರ. ಅವನಿಗೆ ಪನ್ನೀರ್ ಅಂದರೆ ತುಂಬಾ ಇಷ್ಟ. ತಂದಿಟ್ಟಿದ್ದಾರೆ ನಮ್ಮ ಮನೆಯವರು, ನೋಡಬೇಕು ಆದರೆ ಏನು ಮಾಡಬೇಕು. ಫುಲ್ಲು ತಲೆನೋವು, ಆಮೇಲೆ ಜ್ವರ ಥರ ಬರ್ತಾ ಇದೆ. ಫಸ್ಟಿಗೊಂದು ಇದು ಅಮೃತ ಬಳ್ಳಿದೊಂದು ಕಷಾಯ ಮಾಡಿ ಕುಡಿಯುವ ಅಂತ ಕುಡಿದು ಮಲಗಿದರೆ ಅಷ್ಟೇ, ನನಗೆ ಎದ್ದೇಳಲಿಕ್ಕಾಗೋದಿಲ್ಲ ಪಕ್ಕ. ಒಂದು ಎರಡು ವರ್ಷನೇ ಆಗ್ತಾ ಬಂತು ನನಗೆ ಜ್ವರ ಬರದೆ. ಬಂದರೆ ಹಾಗೆ ಆಯಿತು, ಒಂದು ಹತ್ತು ದಿವಸ ನನ್ನನ್ನು ಮಲಗಿಸಿ ಬಿಡ್ತದೆ. ಅಂದರೆ ಜೋರಾಗ್ತದೆ, ಫುಲ್ಲು ವೀಕ್ ಆಗ್ತೇನೆ ಜ್ವರ ಬಂದರೆ. ಇನ್ನು ಮೆಡಿಸಿನ್ ತಗೊಳ್ಳಿಕ್ಕಿಲ್ಲ, ನೋಡುವ. ಕಫ ಎಲ್ಲ ಕಟ್ಕೊಂಡ್ಬಿಟ್ಟಿದೆ ಇಲ್ಲೆಲ್ಲ. ಅಮೃತ ಬಳ್ಳಿದೊಂದು ಕಷಾಯ ಮಾಡಿ ಕುಡಿದು ನೋಡಬೇಕು ಒಂದೆರಡು ದಿವಸ. ಕಡಿಮೆ ಆದರೆ ಮೆಡಿಸಿನ್ ತಗೊಳ್ಳಿಕ್ಕಿಲ್ಲ, ಕಡಿಮೆ ಆಗದಿದ್ದರೆ ಅಷ್ಟು. ಹೋಗಿ ಅನ್ನ ಒಂದು ಇದು ಅಕ್ಕಿ ಹಾಕಿ ಇಟ್ಟಿದ್ದೆ, ಇಲ್ಲೇ ಇದೇನಲ್ಲ ಅಂತ ಬಾಕ್ಸಲ್ಲಿ ಬೇರೆ ಬಾಕ್ಸಲ್ಲಿ ಬೇರೆ ಇಟ್ಟಿಲ್ಲ ಅನ್ನ ಬೇಯೋದಕ್ಕೆ, ಹಾಗೆಯೇ ಬಿಟ್ಟು ಬಂದಿದ್ದೇನೆ. ಖಂಡಿತ ಅದು ಬೆಂದಿರೋದಿಲ್ಲ, ಫುಲ್ಲು ಬೆಂಕಿಯೆಲ್ಲ ಆರೋಗಿರ್ತದೆ. ಏನಿಲ್ಲ, ಇನ್ನು ಗ್ಯಾಸಲ್ಲಿ ಇಟ್ಬಿಟ್ಟು ಆಕೆ ಆಚೆ ಬೇಯಿಸಿಬಿಡೋಣ ಅಂತ ನೋಡಬೇಕು. ಒಂದು ಬೀನ್ಸ್ ಪಲ್ಯ ಮಾಡೋದು, ಮಜ್ಜಿಗೆ ಇದೆ, ನನಗೆ ಸ್ವಲ್ಪ ಪುಂಚಿ ಮಾಡಿ ಕು ತಿನ್ನುವ ಅಂತ. ಅದೇನೋ ಬಾಯೆಲ್ಲ ಸಪ್ಪೆ ಸಪ್ಪೆ ಆಗ್ತಾಯಿದೆ.
ಊಟ ಮಾಡಲಿಕ್ಕೂ ಮನಸ್ಸಾಗ್ತಾ ಇಲ್ಲ, ಎನರ್ಜಿನೂ ಇಲ್ಲ, ಹಾಗಾಗಿದೆ. ಹೋಗ್ಬಿಟ್ಟೀಗ ಫಸ್ಟಿಗೆ ಒಂದು ಅಮೃತ ಬಳ್ಳಿದು ಕಷಾಯ ಮಾಡ್ತೇನೆ. ಅದಾದ ನಂತರ ನೋಡಬೇಕು ಏನಾಗ್ತದೆ ಅಂತ.
ಒಳಗೆ ಬಂದಾಯಿತು, ನಾನು ಹೇಳಿದಾಗೇ ಬೆಂಕಿ ಎಲ್ಲ ಆರೋಗಿದೆ. ಇನ್ನೂ ಅನ್ನನೂ ಬೆಂದಿರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಸ್ವಲ್ಪ ಬೆಂದಿದೆ, ಇನ್ನೂ ಸ್ವಲ್ಪ ಬಿಸಿ ಮಾಡಿ ಇದನ್ನು ಬಸಿದ್ರೇ ಚೆಂದ ಇರುವಂಥದ್ದು ಸಂಜೆಗೆ ಅನ್ನ. ಇಲ್ಲಿ ಬೀನ್ಸ್ದೊಂದು ಸಾರು ಮಾಡುವ ಅಂತ ಬೀನ್ಸು, ಟೊಮೆಟೊ, ಆಮೇಲೆ ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು, ಆಮೇಲೆ ಬಟಾಣಿ ಸ್ವಲ್ಪ ಹಾಕಿಬಿಟ್ಟು. ನಾನು ಯಾವಾಗಲೂ ಅಷ್ಟೇ ತರಕಾರಿ ಬೇಯಿಸುವಾಗಲೂ ಅಷ್ಟೇ ಈ ರೀತಿ ನೀರು ಕುದಿಯೋಕೆ ಇಟ್ಕೊಳ್ತೇನೆ. ಅದು ಕುದಿ ಬಂದ ನಂತರನೇ ಈ ರೀತಿ ಹಾಕ್ಕೊಳ್ಳುವಂಥದ್ದು, ಬೇಗ ಬೇಯ್ತದೆ ಅಂತ. ಇಲ್ಲಿ ಬೀನ್ಸು ಆಮೇಲೆ ಸ್ವಲ್ಪ ಬಟಾಣಿ ಎಲ್ಲ ಹಾಕ್ಬಿಟ್ಟು ಗ್ರೇವಿನೂ ಅಲ್ಲ ಸಾರು ಅಲ್ಲ ಆ ರೀತಿ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿದು ತಲೆಗೆ ಹಾಕೋದಕ್ಕೆ ಅಂತ ಮೆಂತ್ಯ ನೆನೆಸಿಟ್ಟಿದ್ದೆ. ಇಲ್ಲಿ ಬೇಯೋದಕ್ಕೆ ಅಂತ ಇಟ್ಕೊಂಡಿರುವಂಥ ಬೀನ್ಸು ಆಮೇಲೆ ಆಲೂಗಡ್ಡೆ ಎಲ್ಲ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಮೊದಲೇ ಹಾಕ್ಕೊಂಡಿದ್ದೆ. ಇದಕ್ಕೀಗ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ಸಾರಿನ ಹದಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಕುದಿಯೋದಕ್ಕೆ ಇಟ್ಕೊಂಡಿದ್ದೆ. ಫೈನಲಿ ತರಕಾರಿದೊಂದು ಸಾರು ರೆಡಿ ಆಯಿತು. ಇದೀಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲ ಹಾಕಿಬಿಟ್ಟು ಕೊನೆಗೊಂದು ಒಗ್ಗರಣೆ ಹಾಕಿ ಮಧ್ಯದ ಮಧ್ಯಾಹ್ನದ ಸಾರು ಕೂಡ ರೆಡಿ ಆಯಿತು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.